ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಚಿನ್ನಾಪುರ ರತ್ನಮ್ಮ ಹುಟ್ಟುಹಬ್ಬದ ಸಂಭ್ರಮ, ಗಿಡ ನೆಟ್ಟು ಹುಟ್ಟುಹಬ್ಬ ಆಚರಣೆ. ಮಹಿಳಾ ಮುಖಂಡರಾದ ಚಿನ್ನಾಪುರ ರತ್ನಮ್ಮ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ನಚಿಕೇತನ ನಿಲಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಹೂಮಾಲೆ ಹಾಕಿದ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸಂಭ್ರಮದಿಂದ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ನಚಿಕೇತನ ನಿಲಯದ ಆವರಣದಲ್ಲಿ ಗಿಡ ನೆಟ್ಟು ಹುಟ್ಟುಹಬ್ಬಕ್ಕೆ ಚಾಲನೆಯನ್ನ ನೀಡಲಾಯಿತು. ಸಿಹಿ ಹಂಚಿಕೆ ಮಾಡಿ ಪಟಾಕಿ ಸಿಡಿಸಿದ ಅಭಿಮಾನಿಗಳು. ಇನ್ನು ಈ ಕಾರ್ಯಕ್ರಮದಲ್ಲಿ ದಲಿತ ನಾರಾಯಣ ಸ್ವಾಮಿ, ಡಿಪಿಎಸ್ ಅಧ್ಯಕ್ಷ ಮುನಿರಾಜು, ನೀರುಗಟ್ಟಿ ಸಂಘದ ಜಿಲ್ಲಾ ಅಧ್ಯಕ್ಷ ಸೋಮಶೇಖರ್, ಗಾಂಧಿನಗರದ ರಾಜ್ಕುಮಾರ್, ಚಿನ್ನಾಪುರ ರಮೇಶ್, ಮತ್ತಿಕುಂಟೆ ಕೃಷ್ಣ, ಆನಂದ್, ಲಕ್ಷ್ಮಿ, ವಸಂತ, ಶಶಿಕಲಾ, ಇರಗಸಂದ್ರ ಮುನಿರಾಜು ಸೇರಿದಂತೆ ಮುಂತಾದ ಪ್ರಮುಖರು ಹಾಜರಿದ್ದರು. Kittandur Venkatram, Punch TV, Kolar.
Okay, ಹಾಂ, ಓಕೆ, ಹಾಂ ಹಾಂ ಓಕೆ, thank you.
ಜಾಣ ಸೂಪರ್. ನೀವ್ ಹೆಂಗಿದ್ರು ಚೆನ್ನಾಗಿ ಕಾಣಿಸ್ತೀರಾ ಬಿಡ್ರಿ.
ಡನ್.
ಏ ಇಡ್ಕಪ್ಪ ಇಡ್ಕಪ್ಪ.
ಶೇರಿಂಗ್ ಬೇರೆ ಹೊಡಿತಾ ಇದೀಯಾ?
ವಿಶೇಷವಾಗಿ ಬಾಬಾ ಸಾಹೇಬರ ಪಾದದಡಿಯಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಹಾಂ, ನಚಿಕೇತ ನಿಲಯದ ಬಾಬಾ ಸಾಹೇಬರ ಪಾದದಡಿಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ನಮ್ಮ ಸಮುದಾಯದಲ್ಲಿ ಯಾರೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರು ದಯವಿಟ್ಟು ಬಂದು ಇಲ್ಲಿ ನಚಿಕೇತ ನಿಲಯದ ಬಾಬಾ ಸಾಹೇಬರ ಪಾದದಡಿಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ಒಂದೆರಡು ಗಿಡ ನೆಡೋದ್ರ ಮುಖಾಂತರ ಬಾಬಾ ಸಾಹೇಬರಿಗೆ ನೀವು ಗೌರವ ಸೂಚಿಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ ಸರ್. ಹ್ಯಾಪಿ ಬರ್ತ್ಡೇ ರತ್ನಮ್ಮ, ನೀನು ಇನ್ನು ಮುಂದಕ್ಕೆ ಚೆನ್ನಾಗಿ ಬೆಳೆ. ನೀನು ಕೆಲಸದ ಒತ್ತಡದಲ್ಲಿದ್ದರೂ ಸಂಘಟನೆಗಳಲ್ಲಿ ತೊಡಗಿಸ್ಕೊಳ್ತೀಯ, ಅದೇ ನಮಗೆ ಸಂತೋಷ. ಇನ್ನು ಮುಂದೆ ನಮ್ಮ ಸಮುದಾಯದ ಹೆಣ್ಮಗಳು ನೀನು, ಎಲ್ಲ ಸಂಘಟನೆಗಳು ಯಾವುದೇ ಇರಲಿ, ದ್ವೇಷ ಇನ್ನೊಂದು ಏನು ಇಲ್ದಿರ ಯಾರೇ ಸಂಘಟನೆಯ ನಾಯಕರು ಕರೆದಾಗನು ಭಾಗವಹಿಸಿ ನಿನ್ನ ಹೆಸರನ್ನ ನೀನು ಉಳಿಸ್ಕೋಬೇಕಂತ ಈ ಮೂಲಕ ನಾನು ಶುಭ ಕೋರ್ತೀನಿ.
ಎಲ್ಲ ಸ್ನೇಹಿತರು ಹಾಗೂ ಹಿತೈಷಿಗಳು
ರತ್ನಮ್ಮ ಬಾಯ್ ಬರ್ಲಾ?
ಎಲ್ಲ ನಾಯಕರು, ದಲಿತ ಸಂಘಟನೆಗಳ ನಾಯಕರು, ಇತರೆ ನಾಯಕರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬ ಸಂತೋಷದ ಕ್ಷಣಗಳನ್ನು ಅನುಭವಿಸಿದ್ದೀವಿ. ಈ ಸಂತೋಷದ ಕ್ಷಣಗಳು ಸದಾಕಾಲ ಇದೇ ಥರ ಇರಬೇಕು. ಅವರು ಅವರಿಗೆ ಆಯುಷು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರುಣಿಸಲಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ.
ನಮಸ್ತೆ, ಶಶಿಕಲಾ, ಮಹಿಳಾ ಸಂರಕ್ಷಣಾ ಸಮಿತಿ ಜಿಲ್ಲಾಧ್ಯಕ್ಷರು. ಏನು ಈ ದಿನ ಎಲ್ಲ ಹೆಣ್ಮಕ್ಳ ಪರವಾಗಿ ಹೋರಾಟಗಳನ್ನು ಮಾಡ್ತಾ ಮತ್ತು ಹಗಲಿರುಳು ಹೆಣ್ಮಕ್ಳಿಗಾಗಿ ಶ್ರಮಿಸ್ತಾ, ಎಲ್ಲಿ ಒಂದು ತಪ್ಪು ಒಪ್ಪು ಇದೆಯೋ ಅಲ್ಲಿ ಹಗಲು ರಾತ್ರಿ ಅಂದೇ ಆ ಒಂದು ಎಲ್ಲ ಒಂದು ಹೋರಾಟಗಳಲ್ಲಿ ಭಾಗವಹಿಸ್ತಾ, ಈ ದಿನ ಚಿನ್ನಾಪುರ ರತ್ನಮ್ಮ ಅನ್ನೋರು ಒಂದು ಹುಟ್ಟಿದಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಏನು ಇವತ್ತು ಗಿಡ ನೆಡೋದ್ರ ಮುಖಾಂತರ ಅವ್ರಿಗೆ ದೇವರು ಆಯುರಾಗ್ಯ ಆರೋಗ್ಯ ಕೊಟ್ಟು ಮತ್ತು ಇನ್ನಷ್ಟು ಒಂದು ಬಲವನ್ನಾಗಿ ಪಡಿಸಿ ಎಲ್ಲ ಹೆಣ್ಣು ಮಕ್ಕಳ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ, ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ಒಂದು ವಿರುದ್ಧವಾಗಿ ಹೋರಾಟಗಳನ್ನ ಮಾಡ್ತಾ ಇನ್ನಷ್ಟು ಬೆಳೆದ ಬೆಳೆಯೋದಕ್ಕೆ ದೇವರ ಅವಕಾಶ ಮಾಡಿಕೊಡ್ಲಿ ಅಂತ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಹಾಗಾಗಲಿ. ಶುಭ.